ಎಲ್ಲರಿಗೂ ನಮಸ್ಕಾರ. ಕನ್ನಡ ಕ್ವಿಜ್ ಲೋಕಕ್ಕೆ ನಿಮಗೆಲ್ಲ ಸ್ವಾಗತ. ನಾವು ಕೇಳುವ ಪ್ರಶ್ನೆಗೆ ನೀವು ಕಮೆಂಟ್ ಮೂಲಕ ಉತ್ತರಿಸಬಹುದು. ಹಾಗೆ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಪ್ಪತ್ತು ವರ್ಷಗಳಷ್ಟು ಹಳೆಯದಾದ ಹಿಮಯುಗದ ಉಣ್ಣೆಯ ಖಡ್ಗಮೃಗವನ್ನು ಯಾವ ರಾಜ್ಯದಲ್ಲಿ ಇತ್ತೀಚೆಗೆ ಕಂಡುಹಿಡಿಯಲಾಗಿದೆ? Option A New Zealand, option B Russia, option C Chile, option D Brazil. ಸರಿಯಾದ ಉತ್ತರ ಆಪ್ಷನ್ ಬಿ ರಷ್ಯಾ. ರಷ್ಯಾದ ಮಾಧ್ಯಮದ ಪ್ರಕಾರ, ಚೆನ್ನಾಗಿ ಸಂರಕ್ಷಿಸಲಾಗಿರುವ ಹಿಮಯುಗದ ಉಣ್ಣೆಯ ಖಡ್ಗಮೃಗವನ್ನು ಇತ್ತೀಚೆಗೆ ಕಂಡುಹಿಡಿಯಲಾಗಿದೆ. ಅದರ ಆಂತರಿಕ ಅಂಗಗಳು ಇನ್ನೂ ಹಾಗೆಯೇ ಉಳಿದುಕೊಂಡಿವೆ. ರಷ್ಯಾದ ಉತ್ತರ ಪ್ರದೇಶದಲ್ಲಿ ಸೈಬೀರಿಯಾ ಸಮೀಪದ ಪರ್ಮಾಫ್ರಾಸ್ಟ್ನಿಂದ ಮೃತದೇಹವನ್ನು ಪಡೆಯಲಾಗಿದೆ. ಇದು ಇಲ್ಲಿಯವರೆಗೆ ಕಂಡುಬಂದಿರುವ ಹಿಮಯುಗದ ಪ್ರಾಣಿಗಳ ಅತ್ಯುತ್ತಮ ಸಂರಕ್ಷಿತ ಮಾದರಿಗಳಲ್ಲಿ ಒಂದಾಗಿದೆ. ವಿಜ್ಞಾನಿಗಳು ಶವವನ್ನು ಇಪ್ಪತ್ತು ಸಾವಿರದಿಂದ ಐವತ್ತು ಸಾವಿರ ವರ್ಷಗಳಷ್ಟು ಹಳೆಯದು ಎಂದು ಹೇಳಿದ್ದಾರೆ. ಮುಂದಿನ ಪ್ರಶ್ನೆ, ಯಾವ ದಿನಾಂಕದಂದು ವಿಶ್ವ ಜಲ ನಿಗಾ ದಿನವನ್ನು ಆಚರಿಸಲಾಗುತ್ತದೆ? ಆಪ್ಷನ್ ಎ ಸೆಪ್ಟೆಂಬರ್ ಇಪ್ಪತ್ತು, ಆಪ್ಷನ್ ಬಿ ಸೆಪ್ಟೆಂಬರ್ ಇಪ್ಪತ್ತೈದು, ಆಪ್ಷನ್ ಸಿ ಸೆಪ್ಟೆಂಬರ್ ಹದಿನೈದು, ಆಪ್ಷನ್ ಡಿ ಸೆಪ್ಟೆಂಬರ್ ಹದಿನೆಂಟು. ಸರಿಯಾದ ಉತ್ತರ ಆಪ್ಷನ್ ಡಿ ಸೆಪ್ಟೆಂಬರ್ ಹದಿನೆಂಟು. ಪ್ರತಿ ವರ್ಷ ಸೆಪ್ಟೆಂಬರ್ ಹದಿನೆಂಟರಂದು ವಿಶ್ವ ಜಲ ಮಾನಿಟರಿಂಗ್ ದಿನವನ್ನು ಜಾಗತಿಕವಾಗಿ ಆಚರಿಸಲಾಗುತ್ತದೆ. ಇದು ಸಾರ್ವಜನಿಕ ಭಾಗವಹಿಸುವಿಕೆ ಮತ್ತು ಜಾಗೃತಿಯನ್ನು ಹೆಚ್ಚಿಸಲು ಮತ್ತು ಪ್ರಪಂಚದಾದ್ಯಂತ ಜಲ ಸಂಪನ್ಮೂಲಗಳ ಸಂರಕ್ಷಣೆ ಮತ್ತು ಮೇಲ್ವಿಚಾರಣೆಯ ಬಗ್ಗೆ ಜಾಗೃತಿ ಮೂಡಿಸುತ್ತದೆ. ನೀರನ್ನು ಮೌಲ್ಯೀಕರಿಸುವುದು ಎಂಬುದು ವಿಶ್ವ ಜಲ ದಿನದ ಎರಡು ಸಾವಿರದ ಇಪ್ಪತ್ತೊಂದರ ವಿಷಯವಾಗಿದೆ. ಋಗ್ವೇದದಲ್ಲಿ ಯಾವ ಜೈನ ತೀರ್ಥಂಕರರ ಬಗ್ಗೆ ಉಲ್ಲೇಖಿಸಲಾಗಿದೆ? ಆಪ್ಷನ್ ಎ ರಿಷಭ ಮತ್ತು ಅರಿಷ್ಟನೇಮಿ, ಆಪ್ಷನ್ ಬಿ ಮಹಾವೀರ ಮತ್ತು ಪಾರ್ಶ್ವನಾಥ, ಆಪ್ಷನ್ ಸಿ ರಿಷಭ ಮತ್ತು ಮಲ್ಲಿನಾಥ, ಆಪ್ಷನ್ ಡಿ ಪಾರ್ಶ್ವನಾಥ ಮತ್ತು ಋಷಭ. ಆಪ್ಷನ್ ಎ ರಿಷಭ ಮತ್ತು ಅರಿಷ್ಟನೇಮಿ. ಜೈನ ತೀರ್ಥಂಕರರು ಲಾರ್ಡ್ ಅರಿಷ್ಟನೇಮಿ ಮತ್ತು ಭಗವಾನ್ ರಿಷಭನಾಥ ಋಗ್ವೇದದಲ್ಲಿ ಉಲ್ಲೇಖಿಸಲಾಗಿದೆ. ವಿಜಯನಗರ ಸಾಮ್ರಾಜ್ಯಕ್ಕೆ ಆಮದು ಮಾಡಿಕೊಳ್ಳುವ ಏಕೈಕ ಅತಿದೊಡ್ಡ ವಸ್ತು ಯಾವುದು? ಆಪ್ಷನ್ ಎ ಅಮೂಲ್ಯ ಕಲ್ಲುಗಳು, ಆಪ್ಷನ್ ಬಿ ಕುದುರೆಗಳು, ಆಪ್ಷನ್ ಸಿ ಐಷಾರಾಮಿ ವಸ್ತುಗಳು, ಆಪ್ಷನ್ ಡಿ ಕಚ್ಚಾ ರೇಷ್ಮೆ. ಸರಿಯಾದ ಉತ್ತರ ಆಪ್ಷನ್ ಬಿ ಕುದುರೆಗಳು. ವಿಜಯನಗರದ ರಾಜರು ತಮ್ಮ ಜಿಲ್ಲೆಗಳಲ್ಲಿ ಅಶ್ವದಳದ ಕುದುರೆಗಳ ತಳಿಯನ್ನು ಸುಧಾರಿಸುವ ಸಲುವಾಗಿ ಅರೇಬಿಯನ್ ಕುದುರೆಗಳನ್ನು ದೊಡ್ಡ ಪ್ರಮಾಣದಲ್ಲಿ ಆಮದು ಮಾಡಿಕೊಂಡರು. ಹೀಗಾಗಿ ವಿಜಯನಗರ ಸಾಮ್ರಾಜ್ಯಕ್ಕೆ ಆಮದು ಮಾಡಿಕೊಳ್ಳುವ ಏಕೈಕ ದೊಡ್ಡ ವಸ್ತು ಕುದುರೆಗಳು.
ಮುಂದಿನ ಪ್ರಶ್ನೆ, ಕೆಳಗಿನವರಲ್ಲಿ ಸ್ವದೇಶ್ ಬಾಂಧಬ್ ಸಮಿತಿಯನ್ನು ಸ್ಥಾಪಿಸಿದವರು ಯಾರು? Option A Ashwini Kumar Datta, option B Bagha Jatin, option C Bhavabhushana Mitra, option D Narendranath Bhattacharya. Option A Ashwini Kumar Datta. Swadesh Bandhab ಸಮಿತಿಯನ್ನು ಅಶ್ವಿನಿ ಕುಮಾರ್ ದತ್ತ ಸ್ಥಾಪಿಸಿದರು. ಇದು ಸ್ಥಳೀಯ ಉತ್ಪನ್ನಗಳ ಬಳಕೆಯನ್ನು ಉತ್ತೇಜಿಸಬಹುದು ಮತ್ತು ವಿದೇಶಿ ವಸ್ತುಗಳನ್ನು ಬಹಿಷ್ಕರಿಸುವ ಗುರಿಯನ್ನು ಹೊಂದಿದೆ. ಸಿಂಬೆಕ್ಸ್ ಎಂಬುದು ಸಿಂಗಾಪುರ ಮತ್ತು ಯಾವ ದೇಶದ ನಡುವಿನ ಸಾಗರ ನೌಕಾ ವ್ಯಾಯಾಮವಾಗಿದೆ? Option A U S A, option B China, option C Russia, option D Bharat. ಸರಿಯಾದ ಉತ್ತರ ಆಪ್ಷನ್ ಡಿ ಭಾರತ. ಇಪ್ಪತ್ತೆಂಟನೇ ಆವೃತ್ತಿಯ ಸಿಂಗಾಪುರ ಭಾರತ ಕಡಲ ದ್ವಿಪಕ್ಷೀಯ ವ್ಯಾಯಾಮ ದಕ್ಷಿಣ ಚೀನಾ ಸಮುದ್ರದಲ್ಲಿ ನಡೆಯಿತು. ಕೋವಿಡ್ ಸಾಂಕ್ರಾಮಿಕ ರೋಗದಿಂದಾಗಿ ಈ ವರ್ಷದ ಸಿಂಬೆಕ್ಸ್ ಅನ್ನು ಯಾವುದೇ ದೈಹಿಕ ಹಸ್ತಕ್ಷೇಪವಿಲ್ಲದೆ ಸಮುದ್ರದಲ್ಲಿ ಮಾತ್ರ ವ್ಯಾಯಾಮವಾಗಿ ನಡೆಸಲಾಯಿತು. ಸಿಂಬೆಕ್ಸ್ ವಿದೇಶಿ ದೇಶಗಳೊಂದಿಗೆ ಭಾರತೀಯ ನೌಕಾಪಡೆಯ ಅತ್ಯಂತ ಹಳೆಯ ದ್ವಿಪಕ್ಷೀಯ ಕಡಲ ವ್ಯಾಯಾಮವಾಗಿದೆ. ಈ ಮಾಹಿತಿಯು ನಿಮಗೆ ಉಪಯುಕ್ತ ಎನಿಸಿದ್ದಲ್ಲಿ ನಮ್ಮ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಉತ್ತರ ನಿಮಗೆ ತಿಳಿದಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. Thank you.